ನಮಸ್ತೆ, ನಾನು ನಿಮ್ಮ ವಿಜಯ್. ಕನ್ನಡ ಸಾಮ್ರಾಜ್ಯವನ್ನು ಹುಟ್ಟುಹಾಕಿದ ಮೊದಲ ಮನೆತನ ಕದಂಬರರು. ಲಿಂಗಾಯತ ಧರ್ಮದ ರಾಜ್ಯ ಮನೆತನಗಳು ನೊಳಂಬರರು, ಕದಂಬರರು. ಚಾಲುಕ್ಯ ಅರಸರು, ಸಂಗಮ ರಾಜವಂಶ, ಸಿಂಧ ಅರಸರು, ಕಾಕತೀಯ ಅರಸರು, ಸಿರಸಂಗಿ ಅರಸರು, ಕೆಳದಿ ಅರಸರು, ಕಿತ್ತೂರಿನ ಅರಸರು, ಚಾಲುಕ್ಯ ಹಂಡೆ ವಜೀರ ಅರಸರು, ಸೋದೆ ಅರಸರು, ಕೊಡಗಿನ ಅರಸರು, ಬಿದನೂರಿನ ಅರಸರು, ಇಕ್ಕೇರಿ ಅರಸರು, ಸ್ವಾಮೀಜಿಯ ಅರಸರು, ಹದಿನಾಡು ಅರಸರು, ನಾಡುಗೌಡರು, ಕಾಗತಿ ದೇಸಾಯಿ ಅರಸರು, ಕೆಳಲೆ ಮನೆತನದ ದಳವಾಯಿಗಳು, ರುದ್ರಾಪುರ ದೇಶಗತಿ ಅರಸರು, ಕರ್ನಾಟಕದ ಶೈವ ಮನೆತನಗಳು, ಬೆಳವಾಡಿ ಅರಸರು. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. ಅಲ್ಲಿಯವರೆಗೂ ನಮಸ್ತೆ.